ಬಿಡಲೇನ ಗಾಡಿ ಒಳಗ ಹೆಂಗ ಆಕೈತಿ ಮನದಾಗ. ಹೋಗು ನಡಿ ಕನ್ನಡ ಸಾಲಿ.
ಎಲ್ಲಿಗೆ? ಗಾವ್ ಹೋಗಲ್ಲದು, ಗಾವ್ ಹೋಗಲ್ಲದು, ವಿದ್ಯೆ ಕೊಡ್ತೈತದ, ಅಲ್ಲಿ ಹೋಗ್ಬಾರ್ದು.
ಸಾಲಿಂದ ಹೋಗುನಂದೆ.
ಹಂಗಂದೆ ನನ್ ಸಾಲೆ ಹೋಗೋಣ ಅಂದಂಗತ್ತೆ.
ಹೋಗು ನಡಿ ಸಾಲಿ ಸಂಧ್ಯಾಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹೆಂಗ ಆಕೈತಿ ಮನದಾಗ. ಬರ್ತೇನ?
ಇವನಿಗೂ ಬಂದೆ ನೋಡ್ರಿ ಮತ್ತ.
ಆ ಬಂದತ್
ಏನಿಲ್ಲ ಹೇಳ. ಏನ್
ಹುರುಪ.
ಹುರಪ್ಪನ ಬ್ಯಾರ.
ಹೋಗು ನಡಿ ಸಾಲಿ ಸಂಧ್ಯಾಗ. ಎತ್ತು
ಹಿತಲಕ ಕರಿ ಬೇಡ ಮಾವ, ಬಲು ನಾಚಿಕೆಯಾಗುತ್ತೈತೆ. ಅಪ್ಪಿಕೊಳ್ಳಲಿಲ್ಲ ಬೇಡ ಮಾವ, ಎದೆಯಾಗರೆಯಾಗುತ್ತೈತೆ.
ಗಡ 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 ಬಡಿಬೇಕ ಈ ನಿನ್ನ ಕಡ ಮರ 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 ಸುರ ಸುಂದರ ಡಾರ್ಲಿಂಗ್
ತಡಕು ತಡಕೋಬೇಕ, ಆಮೇಲೆ ಹಿಡ್ಕೋಬೇಕ. ಹಿತ್ತಲಕ ಕರಿಬೇಡ ಮಾವ, ಬಲು ನಾಚಿಕೆಯಾಗುತ್ತೈತೆ. ಅಪ್ಪಿಕೊಳ್ಳಲಿಲ್ಲ ಬೇಡ ಮಾವ, ಎದೆಯಾಗರೆಯಾಗುತ್ತೈತೆ.
ಇದೇನು ಮತ್ತೆ ಬಿರುಸಲಿ ಬಡಿಗೆಗೆ ಏನು ಅಲೆ ಇಲ್ಲ.
ಅಯ್ಯಯ್ಯಯ್ಯೋ, ಚೀಲ ಹರಿತ್ರು.
ನಂದೇನು ಮುರಿದೇ ಇಲ್ರು.
ಮುರಿತೀನಿ, ಬೆಳಗಾಗದ್ರಾಗ ಮುರಿತೀನಿ.
ಜಲ್ಲ ಬಿಟ್ಟ. ಏ ಯಾವಲೇನಿ ಬಂಗಾರ ಬಣ್ಣದ ಭವಾನಿ, ಚೀಲ ಹಿಡಿದು ಬಂದ ಚಿಮುನಿ. ಯಾಕ ಈ ಚಿಗುರ್ಮಿಸಿ ಪೊಲೀಸ್ ಮಾವ ಬರುದು ಕಾಣಿಸಲ್ದನ? ನಿಂದ ತಗದು ನಂದ ಹಾಕ್ಲೇನು ಒಳಗ?
ಏನದು?
ಅಲ್ಲ, ನಿನ್ನ ಅರೆಸ್ಟ್ ಮಾಡಿ ಜೈಲ್ ಒಳಗ ಹಾಕ್ಲೇನಂದೆ.
ಏನಾಗ್ತಪ್ಪ ಒಳಗ ಪೊಲೀಸಪ್ಪ?
ಎಲ್ಲಿ
ಅಲ್ಲ ಅಲ್ಲ ಅಲ್ಲ, ಅಲ್ಲ ಅಲ್ಲಲ್ಲ, ನೀನ ಬಂದು ಹಾದು ಮತ್ ನನಗ ಬಡ್ಗಿ ಬಡಿಸಿ ಮತ್ ನನ್ನದ್ರಾಗ ಅಡ್ಡಾಡ್ತೀನಂತೀಯ.
ಇರ್ಲಿರ್ಲಿ, ಈ
ಬಾ, ನಿಮ್ ದೊಡ್ಡ ಸಾಬೂನ್ ಕಡೆ ಹೋಗುನ್ ಬಾ.
ಏ ಇರ್ಲಿ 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 ಇರ್ಲಿ. ಈ ಬಡಿಗೆ ಅವರ ನಮ್ಮಿಬ್ಬರೊಳಗ ಬಗೆಹರಿಸ್ಕೊಳ್ಳೋಣ. ಅಕಸ್ಮಾತ್ ನೀ ಸಾಹಿಬಿನ ತನಕ ಹಾದಿ ಅದು ಬ್ಯಾರೇನೇ ಐತಿ.
ಏನು ಅಲ್ಲೋದ್ರ ಬ್ಯಾರೆ ಐತ್ಯಾ? ಮತ್ ಇಲ್ಲೇ ಬಗೆಹರಿಸ್ಕೊಂಡ್ರ?
ಏನಿಲ್ಲ, ಈ ನನ್ನ ಬಡಿಗಿ ನಿನ್ನ ಗಡಿಗಿ ಎರಡು ಒಂದಾದ್ರ ಗುಡುಗಿನ ಮಳಿ ಸುರಿದಂಗ ನಡಗುವ ಈ ಮೈಮೇನ ಒಂದಾದ್ರ 9 ತಿಂಗಳಾಗ ಒಂದು ಸುಂದರ ಮೂರ್ತಿ ಬರ್ತೈತಿ ಸರ್ವಜ್ಞ.
ಸಾಕು ಸಾಕು ಪೊಲೀಸ ಮೂರ್ತಿಗಳ ತುಕಡಿಗಳ. ನೀವೇ ಪೊಲೀಸರು ಇಲ್ಲ, ಹೊಸ ಹೊಸ ಕವಿಗಳು ಏನ್ ಚಂದ ಹೇಳಿದ್ರಿ, ಮುಂದ್ ಕುಂತ ಸ್ವಲ್ಪ ತಿಳಿಯಂಗ್ ಹೇಳ್ರಲ್ಲ.
ಏನಿಲ್ಲ, ತಿಳಿಯಾಕೇನಿ ಎಲ್ಲಾರು ಸಾಲಿ ಕಲ್ತಾರ. ನೀನು ನಾನು
ನಾ ಕಲ್ತೇ ಇಲ್ಲ ಸಾಲಿ.
ಈ ಬಡಿಗಿ ಚೀಲ ಎರಡು ಒಂದಾದ್ರ ಗುಡುಗು ಹೊಡೆದ್ ಮಳೆ ಆದಂಗ ನಡುಗು ಈ ತಂಡ್ಯಾಗ ಇಬ್ರು ಬೆಚ್ಚಗ ಪಂಚಾಯತಿ ಮಕ್ಕೊಂದ್ವಿ ಅಂದ್ರ ಮುಂಜಾನೆ ಅನ್ನೋಕ ಹೆಸರಾದ ಹುಡುಗ ಹೊರಗ್ ಬರ್ತಾನ ಅಂದೆ.
ಅಂದ್ರ
ಅಂದ್ರ ಏನಿಲ್ಲ, ನಾನು ನೀನು ಒಂದಾಗಿ ಚಂದಾಗಿ ಕೈ ಹಿಡಿದು ಲಗ್ನ ಆಗಿ ಬಿಟ್ಟಿವಿ ಅಂದ್ರ ವರ್ಷ ತುಂಬುದ್ರ ರೆಡಿನ ಅಂದೆ.
ಸಾಕ್ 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 ಪೊಲೀಸ ಮುಂದೆ ಹೇಳಕ್ ಹೋಗ್ಬೇಡ. ನೀ ಮುಂದೆ ಏನ್ ಹೇಳ್ತ ನನಗ್ ಗೊತ್ತೈತಿ. ಪೊಲೀಸರ ಸವಸ ಬೆಳತನ ಉಪವಾಸ ಅಂತ ನಮ್ಮ ನನಗ್ ಮೊದ್ಲಕ್ಕೆ ಹೇಳ್ಕಳ್ಸ್ಯಾಳ.
ಇರ್ಲಿ ಇರ್ಲಿ, ನಿಮ್ಮ ಹೇಳಿದ್ದೆಲ್ಲ ಬರೋಬ್ಬರಿ ಐತಿ. ಅಂದಂಗ ನಿನ್ ಹೆಸರೇನ?
ನನ್ನ ಹೆಸರ
ಹಂಗ್ಯಾಕ್ ಮಾಡ್ತಿ?
ಎದ್ದೈತಿ ನಂದು ಅದಕ್ಕ.
ನಿಂದು ಹೇಳಕತ್ತೆ ಕಾಲನ ಕೆಟ್ಟ ತಗೋ.
ಹಾ, ನಂದ ಎದ್ರ ನಿಂದು ಹೇಳುತ್ತ, ನನ್ನ ಮುಖಂತ ನಿಂದೇನ್ ಹೇಳುತ್ತ?
ಆಗ ಇಲ್ಪ ಇಲ್ಲ, ನಮ್ದೇನ ನಿಮ್ಮಂತಾರ ಎಬ್ಬಿಸೋದು ಹೊಂಟ್ರಿ.
ನನ್ನ ಹೆಸರು ಹೇಳ್ತೇನೆ ಕೇಳಿಲ್ಲಿ. ಹಲಸಿನ ಹಣ್ಣು ಮಿಂಚುವ ಕಣ್ಣು, ಸುಟ್ರು ಕಾಣ್ಬಿಡುವಂತ ಪರಮೇಶ್ವರನ ಕಾನು. ನನ್ನ ಹೆಸರೇ chinnu.
ವಾ ವಾ ವಾ, ವಚನಗಾರ್ತಿ, ನಿನ್ನ ಹೆಸರನ್ನ ಎಂತದಾಯ್ತು ಕೀರ್ತಿ, ಸಿಕ್ಕವ್ರಿಗೆ ತಿಳಿದಿಲ್ಲ ಅದ್ರ ಅರ್ಥಿ. ಆ ಹೆಸರಿನ ಎಂತದಾಯ್ತು ನಿನ್ನ ಕೀರ್ತಿ, ಚಿನ್ನದಂತ ಚಿನ್ನದ ಮೂರ್ತಿ, ಚಿನ್ನನ ಉರ್ಪ ಪತ್ತಾರಂಗಡಿ ಪುಟ್ಟ್ಯಾನ ಬಂಗಾರನ.
ಅಪ್ಪಟ ಚಿನ್ನನ ಅಂದಂಗ ನಿನ್ನ ಹೆಸರು?
ನನ್ನ ಹೆಸರ ಮುಂಜಾನೆ ಉದಯಿಸೋನು ರವಿಕಾಂತ, ರಾತ್ರಿ ಆಗೋನು ಶಾಂತ, ಹೃದಯದಲ್ಲಿ ಇರುವವನು ಶ್ರೀವಂತ, ಪ್ರೇಮಿಗಳ ರಾಸಲೀಲ ಕೇಸಲ್ಲಿ ಸದಾ ಬಯಸಿದ ಶ್ರೀ ಕಾಂತೇಶ.
ಒಡಪಿಗೆ ತಕ್ಕ ಒಡಪ. ಏನಪ್ಪ ಪೊಲೀಸಪ್ಪ ನಿನ್ನ ಗಡತ್ತ?
ಇದು ಪೊಲೀಸರ ಹೊಡೆತಲ್ಲ, ಆಕಾಶದ ಹಕ್ಕಿಯಂತೆ ಹಾರಾಡಿ ಮನಮೈ ತುಂಬಿ ಬಾಳ ಬೆಳಬೇಕೆಂಬ ನವ ಜೋಡಿಗಳ ಹೊಡೆತ. ಈ ಹೊಡೆತ ಎಂಬ ಹಿಡಿತದಲ್ಲಿ ನಾವಿಬ್ಬರು ಸತಿಪತಿಗಳಾದರೆ ಶಂಭೋ ಎಂದು ಕೂಗಿದರೆ ಸಾಗುವುದು ನಮ್ಮ ಬಹಳ ಸಂಸಾರದ ಪಯಣ. ಬಾ ಗಿಡ್ಡಿ ಬಾ,
ಹಾ, ಗಿಡ್ಡಿ ಅವನೇ ನಿಂದ ಕಟ್ಟ ಮಾಡ್ತೀನಿ.
ಇರುದ ಗಿಡ್ಡಿ ಮತ್ ಗಿಡ್ಡಿ ಅಂದ್ರೆ ಉದ್ದಿ ಏನು?
ನಿನ್ ಸೈಜಿಗೆ ಅದೀನಿ.
ಇದ ಹುರುಪ್ನ್ಯಾಗ ಹೊಡಿವಂಬತ್ತ.
ಒಡಿ ಒಂದು ಗಿಚ್ಚಿ ಗಿಲ್ಗಿಲಿ.